ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಒಂದು ಚಿಕ್ಕದಾದ ಪ್ರೋಮೋನ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ಗುರುಗಳು ಹೇಳಿದ ಮಾತನ್ನೆಲ್ಲ ನೆನಪಿಸ್ಕೊಂಡು ಇಲ್ಲಿ ಸುಮಿತ್ರಾ ಕಣ್ಣೀರಾಗ್ತಾ ಇರಬೇಕಾದ್ರೆ ಈ ಕಡೆ ಪಾರಿಜಾತ ಬಂದು ಹೇಳ್ತಾ ಇರ್ತಾಳೆ, ಅವ್ರು ಹೇಳಿದ್ದೆಲ್ಲ ಸುಳ್ಳು ಆಯಿತಾ, ಅವರು ಬೂಟಾಟಿಕೆ ಮಾತನ್ನ ಆಡ್ತಾ ಇರ್ತಾರೆ, ನೀನು ತಲೆ ಕೆಡಿಸ್ಕೋಬೇಡ ಆಯಿತಾ, ಇವ್ರು ಹೊಟ್ಟೆಪಾಡಿಗೋಸ್ಕರ ಈ ಥರ ಜನಗಳನ್ನ ನಂಬಿ ಮೋಸ ಮಾಡ್ತಾರೆ, ಅದನ್ನು ನಂಬಿ ನೀನು ಕಣ್ಣೀರಾಗ್ತಿದ್ದೀಯ, ಮಾತಿಗೆಲ್ಲ ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾ ಇರಬೇಕಾದ್ರೆ ದಶರಥ ನೀನಾದರೂ ಸ್ವಲ್ಪ ಹೇಳು ಅಂತ ಅನ್ಬೇಕಾದ್ರೆ, ಹೌದು ಚಿಕ್ಕಮ್ಮ ಹೇಳುದು ಕರೆಕ್ಟು ಆಯಿತಾ, ನೀನು ತಲೆ ಕೆಡಿಸ್ಕೋಬೇಡ, ಇಂಥವ್ರ ಮಾತಿಗೆಲ್ಲ ಏನೂ ಆಗಿಲ್ಲ ಅಂತ ದಶರಥ ಹೇಳ್ತಾ ಇರ್ತಾನೆ. ಆದರೂ ಸಹ ಈ ಕಡೆ ಸಮಾಧಾನ ಇಲ್ದಲೆ ಒದ್ದಾಡ್ತಾ ಇರಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನನಗೆ ಯಾಕೋ ಡೌಟ್ ಬರ್ತಿದೆ ಅತ್ತೆ, ಗುರುಗಳು ಹೇಳಿದ್ದು ಕರೆಕ್ಟ್ ಇದೆ ಅಂತ ಅನಿಸುತ್ತೆ. ಆ ದಾಸಯ್ಯ ಹೇಳಿದ ಮಾತಲ್ಲಿ ಏನೋ ಸತ್ಯ ಅಡಗಿದೆ ಆಯ್ತಾ, ಅದೇನದು ಕಾಗೆಗೂಡಲ್ಲಿ ಕೋಗಿಲೆ ಮತ್ತೆನಾ, ಹಂಗಂದ್ರೆ ಕೋಗಿಲೆ ಮರಿನ ತನ್ನ ಕಾಗೆ ಮರಿ ಅಂತ ಏನಾದರೂ ಅನ್ಕೊಂಡಿದೀವ? ಯಾವಾಗಲೂ ಕೋಗಿಲೆ ಕಾಗೆಗೆ ಮೋಸ ಮಾಡಿ ತನ್ನ ಗೂಡಲ್ಲಿ ಮೊಟ್ಟೆ ಇಡುತ್ತೆ. ಯಾವಾಗ ಕೋಗಿಲೆ ತನ್ನವರು ಅಂತ ಕೂಗೋಕ್ಕೆ ಶುರು ಮಾಡುತ್ತೋ ಆವಾಗ ಕಾಗೆಗೆ ಗೊತ್ತಾಗುತ್ತೆ ನಾನು ಮೋಸ ಹೋಗಿದ್ದೀನಿ, ಇವರೆಲ್ಲ ತನ್ನವರು ಅಂತ. ಹಾಗಾದರೆ ನಾವು ಈ ಮನೇಲಿ ತಪ್ಪಾಗಿ ತಿಳ್ಕೊಂಡಿದ್ದೀವ ಯಾರನ್ನಾದ್ರೂ ಅಂತ ಹೇಳ್ತಾ ಇರಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಹಾಗೆಲ್ಲ ಏನೂ ಇಲ್ಲ ಆಯಿತಾ ಸಿದ್ದು, ನೀನು ಏನೇನೋ ಹೇಳಿ ತಲೆ ಕೆಡಿಸ್ಬೇಡ, ಇದೆಲ್ಲ ಸುಳ್ಳು ಆಯಿತಾ, ದಶರಥ ನಿನ್ನ ಹೆಂಡ್ತಿಗೆ ಹೇಳು ಅಂತ ಅಂದ್ಬಿಟ್ಟು ಕೋಪ ಮಾಡ್ಕೊಂಡು ಪಾರಿಜಾತ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ದಶರಥ ಸಮಾಧಾನ ಮಾಡ್ಕೋ ಆಯಿತಾ, ನೀನು ಬೇಜಾರು ಮಾಡ್ಕೋಬೇಡ, ಈಗೇನೂ ಆಗಿಲ್ವಲ್ಲ ಸುಮಿತ್ರಾ, ಸಮಾಧಾನ ಆಗಿರು, ಹೋಗು ರೆಸ್ಟ್ ತಗೋ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಸಿದ್ದುನು ಸಹ ಏನು ಹೇಳ್ದಾನೆ ಹಾಗೆ ಹೋಗ್ಬಿಡ್ತಾನೆ. ಎಲ್ಲರೂ ಹೋಗ್ತಾ ಇರ್ತಾರೆ. ಈ ಕಡೆ ಅದೇ ಟೆನ್ಷನಲ್ಲಿ ಯೋಚನೆ ಮಾಡಿಕೊಂಡು ಸುಮಿತ್ರಾ ನಿಂತ್ಕೊಂಡಿರ್ತಾಳೆ. ಇನ್ನೊಂದು ಕಡೆ ಶಾರದಾ ತನ್ನ ಪಾರ್ಸಲ್ನೆಲ್ಲ ಕೊಟ್ಬಿಟ್ಟು ಬರ್ತಾ ಇರ್ತಾಳೆ. ಜ್ಯೋತಿಕನ ನೋಡಿ ಅವಳಿಗೂ ಸಹ ಅನುಮಾನ ಶುರುವಾಗ್ತಾ ಇರುತ್ತೆ. ಅಲ್ಲ, ಜ್ಯೋತಿಕಾ ಅವರು ನನ್ನ ಮನೆಗೆ ಬಂದಾಗಿಂದಲೂ ಸಹ ನೋಡ್ತಾ ಇದ್ದೀನಿ, ಇಂಥ ಜನಗಳನ್ನ ಕಂಡ್ರೆ ಅವರು ಅಸಹ್ಯ ಆಗಿರ್ತಾರೆ, ಯಾವತ್ತೂ ಸಹ ಅವ್ರ ಜೊತೆ ಮಿಂಗಲ್ ಆಗಲ್ಲ. ಅಂದಮೇಲೆ ಈ ಸೋಷಿಯಲ್ ವರ್ಕರ್ ಅಂತವ ಇಲ್ಲಿ ಎಲ್ಲರಿಗೂ ಹೆಲ್ಪ್ ಮಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಾರಲ್ಲ, ಈ ಮಾತನ್ನ ನಾನು ನಂಬೋದಾ, ಇದೇನಪ್ಪ ಈ ಥರ ಆಗ್ತಿದೆ, ಈ ಥರ ಅನುಮಾನಗಳೆಲ್ಲ ಶುರುವಾಗ್ತಿದೆ ಅಂತ ಹಾಗೆ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಜ್ಯೋತಿಕನೂ ಸಹ ಮನೇಲಿ ಯಾರಿಗೂ ಹೇಳ್ಬಾರ್ದು ಶಾರದಾ, ಅನುಮಾನ ಬರಬಾರ್ದು ಅಂತ ಅವಳಿಗಿಂತ ಮುಂಚೆ ನಾನೇ ಮನೆಗೆ ಬರಬೇಕು ಅಂತ ಆದಷ್ಟು ಬೇಗ ಕಾರಲ್ಲಿ ಬರೋಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾಳೆ. ಈ ಕಡೆ ಅಪ್ಪ ವಿಳಾಸ ಎಲ್ಲನೂ ಆದಷ್ಟು ಬೇಗ ಬೆಂಗಳೂರಲ್ಲಿ ನಾನು ಹುಡುಕ್ಬೇಕು, ಇಲ್ಲ ಅಂತ ಅಂದರೆ ಫುಡ್ನ ಡೆಲಿವರಿ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ಶಾರದಾ ಹೇಳ್ಕೊಂಡು ಸೈಕಲ್ ಹತ್ತಿ ಮನೆಗೆ ಅವಳು ಸಹ ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಸುಮಿತ್ರಾ ಯೋಚನೆ ಮಾಡ್ತಾ ಮಾಡ್ತಾ ಸ್ಟೆಪ್ ಹತ್ತಿ ಹೋಗ್ತಾ ಇರ್ತಾಳೆ. ಹಾಗೆ ಸಡನ್ನಾಗಿ ಬೀಳ್ತಾಳೆ. ಅದೇ ಸಮಯಕ್ಕೆ ಶಾರದನು ಬಂದ್ಬಿಟ್ಟು ಅಮ್ಮ ಅಂತ ಇಟ್ಕೋತಾಳೆ. ಈ ಕಡೆ ದಶರಥನು ಬಂದ್ಬಿಟ್ಟು ಏನಾಯಿತು ಏನಾಯಿತು ಅಮ್ಮ, ಯಾಕೆ ಈ ಥರ ಬಿದ್ದುಬಿಟ್ರಿ ಅಂತ ಅನ್ಬೇಕಾದ್ರೆ ದಶರಥನು ಏನಾಯಿತು ಸುಮಿತ್ರಾ ಅಂತ ಕೇಳ್ತಾ ಇರ್ತಾನೆ. ಏನೂ ಇಲ್ಲ ರೀ, ನನಗೆ ಅದೇ ಟೆನ್ಷನಲ್ಲಿದ್ದೀನಿ, ಟೆನ್ಷನ್ ಯಾಕೋ ಕಡಿಮೆನೇ ಆಗ್ತಾ ಇಲ್ಲ ಅಂತ ಅಂದಾಗ ಶಾರದನ ನೋಡಿ ಒಂದು ಕ್ಷಣ ಹಾಗೆ ಅವಳು ಕೈ ಹಿಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಆ ಜ್ಯೋತಿಷ್ಯರು ಹೇಳಿದ್ದು ನೆನ್ಪು ಮಾಡಿಕೊಂಡು ಹಾಗೆ ಶಾರದಾ ಸಿಕ್ಕಿದ್ದನ್ನು ಸಹ ನೆನ್ಪು ಮಾಡಿಕೊಂಡು ಏನೇನೋ ಕಲ್ಪನೆ ಮಾಡಿಕೊಂಡು ಒಬ್ಬಳೇ ಅಳ್ತಾ ಇರ್ತಾಳೆ. ಅಮ್ಮ ಏನಾಯ್ತಮ್ಮ, ಯಾಕೆ ಈಗ ಅಳ್ತಾ ಇದ್ದೀರಾ ಅಂದರೆ, ಏನೂ ಇಲ್ಲಮ್ಮ, ನನ್ನನ್ನು ಬಿಟ್ಟು ಯಾವತ್ತೂ ನೀನು ಹೋಗಬೇಡ ಅಂತ ಕೈ ಹಿಡ್ಕೊಂಡು ಹೇಳ್ತಾ ಶಾರದೆ ಹತ್ರ ಬೇಡ್ತಾ ಇರ್ತಾಳೆ. ಅವಾಗ ಶಾರದಾ ಸುಮಿತ್ರನಿಗೆ ಸಮಾಧಾನ ಮಾಡಿ, ಅಮ್ಮ ಯಾವತ್ತೂ ನಾನು ಮನೆ ಬಿಟ್ಟು ಹೋಗಲ್ಲ, ಆ ಮಾತು ಬೇಡ, ಆಯಿತು ರೆಸ್ಟ್ ತಗೊಳ್ಳೋಗಿ ಅಂತ ಕಳಿಸಿ ತನ್ನ ಔಟ್ ಹೌಸ್ಗೆ ಹೋಗ್ತಾಳೆ. ಆಗ ದೀಪು ಪುಟ್ಟಗೆ ನಿದ್ದೆ ಬರ್ತಾ ಇರಲ್ಲ. ಅವಾಗ ದೀಪು ಪುಟ್ಟ ಕೇಳ್ತಾ ಇರ್ತಾಳೆ, ಅಮ್ಮ ನನಗೊಂದು ಕತೆ ಹೇಳಿ ಆಯಿತಾ, ನಿದ್ದೆ ಬರ್ತಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಆಯಿತು ಪುಟ್ಟ, ಕತೆ ಹೇಳಿ ಮಲಗಿಸ್ತೀನಿ ಅಂತ ತೊಡೆ ಮೇಲೆ ಮನಸ್ಕೊಂಡು ಹೇಳ್ತಾ ಇರ್ತಾರೆ. ಒಂದೂರಲ್ಲಿ ರಾಜಕುಮಾರ ಇದ್ನಂತೆ, ಅದಕ್ಕೆ ಪುಟ್ಟ ರಾಜಕುಮಾರಿ ಸಹ ಇದ್ಲಂತೆ. ಆ ಪುಟ್ಟ ರಾಜಕುಮಾರಿಯನ್ನು ಹೊತ್ಕೊಂಡು ಹೋಗೋಕ್ಕೆ ಆ ಊರಿನ ಒಬ್ಬ ದೊಡ್ಡ ಕಳ್ಳ ಬರ್ತಾ ಇದ್ನಂತೆ. ಅವನು ಅರ್ಧ ರಾತ್ರಿಯಲ್ಲಿ ಬರ್ತಾ ಇದ್ನಂತೆ. ಮುಖಕ್ಕೆ ಮಾಸ್ಕ್ ಎಲ್ಲ ಹಾಕ್ಕೊಂಡು ಯಾರೂ ಸಹ ನೋಡಬಾರ್ದು ಆ ರೀತಿ ಕವರ್ ಮಾಡಿಕೊಂಡು ಕಾಂಪೌಂಡ್ ಹೊತ್ಕೊಂಡು ಬರ್ತಾ ಇದ್ದ ಅಂತ ಹೇಳ್ತಾ ಇರ್ತಾಳೆ. ಅದೇ ರೀತಿ ಈ ಕಡೆ ನರಸಿಂಹನು ಸಹ ತನ್ನ ಮಗಳನ್ನ ಕಿಡ್ನಾಪ್ ಮಾಡೋಕ್ಕೆ ಬರ್ತಾ ಇರ್ತಾನೆ. ಈ ಕಡೆ ಶೋಭನಿಗೆ ಮಾತು ಕೊಟ್ಟಿರ್ತಾನೆ, ನನ್ನ ಮಗಳನ್ನ ನಾನು ಕರ್ಕೊಬರ್ತೀನಿ, ನೀನು ಬಂಜೆ ಅಂತ ಫೀಲ್ ಮಾಡ್ಕೋಬೇಡ ಆಯಿತಾ, ನಿನ್ನ ಹೊಟ್ಟೆಲಿ ಒಂದು ಹುಳ ಇಲ್ಲ ಅಂತ ನೀನು ಬೇಜಾರು ಮಾಡ್ಕೋಬೇಡ, ನನ್ನ ಮಗಳಿದ್ದಾಳಲ್ಲ ನಿನ್ನ ಮಗಳು ಅಂತ ಸಾಕೊಳ್ಳೋಣ ಆಯಿತಾ ಅಂದಾಗ, ಇದೆಲ್ಲ ನಿಮ್ಮಿಂದ ಸಾಧ್ಯನಾ, ಆ ಶಾರದಾ ಕೊಡಲ್ಲ ಅನ್ಬೇಕಾದ್ರೆ ಅವಳು ಕೊಡ್ದಿದ್ರೇನು ನಾನು ಕಿತ್ಕೊಂಡೇ ದೀಪನ ಕರ್ಕೊಬರ್ತೀನಿ ಅಂತ ಪಣ ತೊಟ್ಟು ಈ ಕಡೆ ಕಾಂಪೌಂಡ್ ನೆಗೆದು ಕಳ್ಳನ ಥರ ಮಾಸ್ಕ್ ಎಲ್ಲ ವೇಷನ ಹಾಕಿ ಈಗ ಶಾರದಾ ಔಟ್ ಹೌಸ್ಗೆ ನುಗ್ತಾ ಇರ್ತಾನೆ. ಇನ್ನೊಂದು ಕಡೆ ಶಾರದಾ ಹೇಳ್ತಾ ಕತೆ ಹೇಳ್ತಾ ಹೇಳ್ತಾ ಇರ್ತಾಳೆ. ಅದೊಂದು ಕತ್ಲು ಮನೆ ಆಯ್ತಾ, ಅಲ್ಲಿ ಯಾರು ಬಂದರೂ ಸಹ ಗೊತ್ತಾಗಲ್ಲ, ಆ ರೀತಿ ವೇಷನೆಲ್ಲ ಹಾಕ್ಕೊಂಡು ಒಳಗಡೆ ನುಗ್ತಾ ಇರ್ತಾನೆ ಅಂತ ಕತೆನೇ ಹೇಳ್ತಾ ಮನಸ್ತಾ ಇರಬೇಕಾದ್ರೆ ಇರುಪುಟ ಬರ್ತೀನಿ ಅಂತ ಕಿಚನ್ ಹತ್ರ ಹೋಗ್ತಾ ಇರ್ತಾಳೆ. ಅದೇ ಸಮಯನ ನೋಡಿಕೊಂಡು ಅಲ್ಲಿ ಯಾರೂ ಇಲ್ಲದ ಸಮಯದನ್ನು ನೋಡಿಕೊಂಡು ದೀಪು ಹತ್ರ ನಿಧಾನಕ್ಕೆ ಈ ಕಡೆ ನರಸಿಂಹ ಬರ್ತಾ ಇರ್ತಾನೆ. ಬಂದ ತಕ್ಷಣ ದೀಪು ಬಾಯಿಗೆ ಗಟ್ಟಿಯಾಗಿ ಬಟ್ಟೆ ಕಟ್ತಾನೆ. ಅವಳು ಅಮ್ಮ ಅಂತ ಕಿರ್ಚಕ್ಕೂ ಸಹ ಆಗಲ್ಲ. ಹಾಗೆ ಶಾರದಾ ತನ್ನ ಮಗಳ ಕತೆನ ಕೇಳ್ಕೊತಿದ್ದಾಳೆ ಅಂತ ಕಂಟಿನ್ಯೂ ಮಾಡ್ತಾ ಇರ್ಬೇಕಾದ್ರೆ ಇದೇನಿದು ದೀಪು ಪುಟ್ಟ ಮಾತೇ ಆಡ್ತಿಲ್ವಲ್ಲ ಅಂತ ಹಿಂತಿರುಗಿ ನೋಡಿದ್ರೆ ಇಲ್ಲಿ ಕಳ್ಳ ಎತ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಕಳ್ಳ ಕಳ್ಳ ಅಂತ ಕೂತ್ಕೊಂಡು ಯಾರು ನನ್ನ ಮಗಳನ್ನ ಬಿಡಿ ಬಿಡಿ ಪ್ಲೀಸ್, ಯಾರು ಹೊತ್ಕೊಂಡು ಹೋಗ್ತಿದ್ದೀರಾ, ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಅಂತ ಎಷ್ಟು ಹೇಳಿದ್ರು ಸಹ ಇಲ್ಲಿ ನರಸಿಂಹ ನಿಂತ್ಕೊಳ್ಳೋದಿಲ್ಲ. ದೀಪನ ಎತ್ಕೊಂಡು ಓಡೋಗೋಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಶಾರದನು ಸಹ ಬಂದು ಮಾಸ್ಕ್ ತೆಗೆದು ನೋಡ್ತಾಳೆ, ಅಲ್ಲಿ ನರಸಿಂಹ ಆಗಿರ್ತಾನೆ. ಅವಾಗ ಒಂದು ಕ್ಷಣ ಅವಳಿಗೂ ಸಹ ಶಾಕ್ ಆಗಿಬಿಡುತ್ತೆ. ಬಿಡು ನನ್ನ ಮಗಳನ್ನ ನನ್ನಿಂದ ದೂರ ಮಾಡಬೇಡ, ಯಾವತ್ತಿದ್ರೂ ಅವಳು ನನಗಷ್ಟೇ ಸ್ವಂತ ಅಂತ ಇಟ್ಕೊಳ್ಳೋಕೆ ಹೋಗ್ಬೇಕಾದ್ರೆ ಬಿಡ ಇವಳು ನನ್ನ ಮಗಳು ಆಯಿತಾ, ನನ್ನ ರಕ್ತ ಅಂತ ಶಾರದನ ದೂಕೇ ಬಿಡ್ತಾನೆ. ಈ ಕಡೆ ಶಾರದಾ ಸಡನ್ನಾಗಿ ಬಿದ್ದುಬಿಡ್ತಾಳೆ. ಅಮ್ಮ ಬನ್ನಿ, ಅಪ್ಪ ಬನ್ನಿ, ಬನ್ನಿ ಬನ್ನಿ ಎಲ್ಲರೂ ಅಂತ ಕೂಗ್ತಾ ಇರಬೇಕಾದ್ರೆ ಮನೆಯವರೆಲ್ಲರೂ ಸಹ ಟೆನ್ಷನ್ ಮಾಡಿಕೊಂಡು ಆಗ ಲೈಟ್ ಹಾಕೊಂಡು ಎಲ್ಲ ಏನಾಯಿತು ಏನಾಯಿತು ಅಂತ ಸುಮಿತ್ರ ಮತ್ತು ದಶರಥ ಓಡೋಡಿ ಬರ್ತಾ ಇರ್ತಾರೆ. ಯಾಕಮ್ಮ ಏನಾಯಿತು, ಯಾಕೆ ಅಳ್ತಿದ್ಯಾ ಇಷ್ಟೊತ್ತಿನಲ್ಲಿ ಅಂತ ಕೇಳ್ತಾ ಇರಬೇಕಾದ್ರೆ ಅದೇ ಸಮಯಕ್ಕೆ ಸಿದ್ಧಾರ್ಥ ಸಹ ಬಂದೇ ಬಿಡ್ತಾನೆ. ಏನಾಯಿತು ಶಾರದವ್ರೆ ಅಂದಾಗ ದೀಪು ದೀಪು ಅಂತ ಹೇಳ್ತಾ ಇರಬೇಕಾದ್ರೆ ದೀಪುಗ ಏನಾಯಿತು ಅಂತ ಅನ್ಬೇಕಾದ್ರೆ ಈ ಕಡೆ ಪಾರಿಜಾತ ಅಪ್ಪ ಸದ್ಯ ಎಲ್ಲ ಹೋಗಿದ್ದಾಳಲ್ಲ ಒಳ್ಳೇದಾಯಿತು ಅಂತ ಖುಷಿ ಪಡ್ತಾ ಇರ್ತಾಳೆ. ಆದರೆ ಸಿದ್ಧಾರ್ಥ ಮಾತ ಏನಾಯಿತು ಅಂತ ಕೇಳ್ತಾ ಇರಬೇಕಾದ್ರೆ ಈ ಥರ ದೀಪು ಪುಟ್ಟನ ಯಾರೋ ಕಿಡ್ನಾಪ್ ಮಾಡಿದ್ರು ಅಂತ ಅನ್ಬೇಕಾದ್ರೆ ಮನೆಯವ್ರಿಗೆಲ್ಲರೂ ಸಹ ಶಾಕ್ ಆಗಿಬಿಡುತ್ತೆ. ನೀವೇನು ಟೆನ್ಷನ್ ತಗೋಬಿಡಿ ಆಯಿತಾ, ನಾನು ದೀಪು ಪುಟ್ಟನ ಕರ್ಕೊಬರ್ತೀನಿ ಅಂತ ಈ ಕಡೆ ಸಿದ್ದು ಹೊರಟೇ ಬಿಡ್ತಾನೆ. ಹೋಗಿ ರೌಡಿಗಳನ್ನು ಅಟ್ಯಾಕ್ ಮಾಡ್ತಾನೆ. ಈ ಕಡೆ ನರಸಿಂಹನಿಗೂ ಸಹ ಸಿಕ್ಕಾಬಟ್ಟೆ ಹೊಡಿತಾ ಇರ್ತಾನೆ. ಇನ್ನೊಂದು ಕಡೆ ಟೆನ್ಷನ್ ಮಾಡಿಕೊಂಡು ಈ ಕಡೆ ಶಾರದಾ ಕಣ್ಣೀರು ಹಾಕ್ತಾ ಇರ್ಬೇಕಾದ್ರೆ ದಶರಥ ಮತ್ತೆ ಸುಮಿತ್ರಾ ಹೇಳ್ತಾ ಇರ್ತಾರೆ, ಸಿದ್ದು ಹೋಗಿದ್ದಾನಲ್ವಾ, ನೀನು ಟೆನ್ಷನ್ ಮಾಡ್ಕೋಬೇಡ, ಖಂಡಿತ ಅವನು ದೀಪು ಪುಟ್ಟಗೆ ಏನೂ ಆಗಲ್ಲ ಆಯ್ತಾ, ಅವಳನ್ನ ಕರ್ಕೊಂಡು ಬಂದೇ ಬರ್ತಾನೆ, ನೀನು ಟೆನ್ಷನ್ ಮಾಡ್ಕೋಬೇಡ ಅಂತ ಸಮಾಧಾನ ಮಾಡ್ತಾ ಇರ್ತಾನೆ. ಈ ಕಡೆ ಸಿದ್ದು ಸಹ ಸಿಕ್ಕಾಬಟ್ಟೆ ಫೈಟ್ ಮಾಡಿ ಎಲ್ಲರಿಗೂ ಸಹ ಒದೆ ಕೊಟ್ಬಿಟ್ಟು ಈ ಕಡೆ ದೀಪು ಪುಟ್ಟನ ಕಾಪಾಡ್ಕೊಂಡು ಅವಳು ಕಣ್ಣೀರು ಹಾಕ್ತಾ ಇರ್ತಾಳೆ. ಕಣ್ಣೀರು ಒರೆಸಿ ಅಳ್ಬೇಡ ಕಂದ, ಯಾವಾಗಲೂ ಸಹ ನಿನ್ನ ಜೊತೆ ನಾನು ಇರ್ತೀನಿ ಅಂತ ಹೇಳಿದಾಗ ದೀಪು ಪುಟ್ಟ ಸಿದ್ದುನ ಹಗ್ ಮಾಡಿಕೊಂಡು thanks ಹೇಳ್ತಾ ಇರ್ತಾಳೆ. ಈ ಕಡೆ ಮನೆಗೆ ಖುಷಿಯಿಂದ ದೀಪು ಪುಟ್ಟನ ಕರ್ಕೊ ಬರ್ತಾ ಇರ್ತಾನೆ. ಆಗ ಶಾರದನು ನೋಡಿ ಅವರಿಬ್ಬರೂ ನೋಡಿ ತುಂಬ ಖುಷಿಪಟ್ಟು ಧನ್ಯವಾದನ ಹೇಳ್ತಾ ಇರ್ತಾಳೆ. ನಿಮ್ಮ ಜೊತೆ ಯಾವಾಗಲೂ ನಾನು ಇರ್ತೀನಿ ಅಂತ ಸಿದ್ದು ಪ್ರಾಮಿಸ್ ಮಾಡ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.